ತುಂಬಾ ಧೈರ್ಯವಾಗಿ ಹೇಳಬೇಕಾಗಿದೆ, ನರೇಂದ್ರ ಮೋದಿ ಅವರಾಗಲಿ ಅಮಿತ್ ಶಾ ಅವರಾಗಲಿ ಇವರು ನಮ್ಮ ದೇಶವನ್ನು ಆಳಲು ಯೋಗ್ಯರಲ್ಲ. ಯಾಕೆಂದ್ರೆ ತಲೆ ನಮಗೆ ಯಾಕೆ ಅದ್ಯಾವುದೋ ಒಂದು ಹೆಲಿಕಾಪ್ಟರ್ ನಲ್ಲಿ ರಾಮ ಲಕ್ಷ್ಮಣ ಸೀತೆ ಬರ್ತಾರಂತೆ, ನೋಡಿದ್ರ ನೀವು ಅದನ್ನ? ನನ್ನ ದೇಶದ ಪ್ರಧಾನಿ ಇವ್ರು ನಿಂತ್ಕೊಂಡಿರ್ತಾರೆ. ಅವ್ರು ಮೂರು ಜನ ಆರ್ಟಿಸ್ಟ್ಗಳು ಸಂಬಳ ಕೊಟ್ರೆ ಮೇಕಪ್ ಹಾಕೊಂಡು ಬರ್ತಾರೆ. ನಾನ್ಸೆನ್ಸ್.
ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ನಟ ಪ್ರಕಾಶ್ ರಾಜ್ ಈ ಒಂದು ಹೆಸರನ್ನು ಕೇಳ್ತಿದ್ದ ಹಾಗೆ ನರೇಂದ್ರ ಮೋದಿ ಹಾಗೆ ಬಿಜೆಪಿ ನೆನಪಾಗುತ್ತೆ. ಯಾಕಂದ್ರೆ ವಿರೋಧ ಪಕ್ಷಕ್ಕಿಂತ ಹೆಚ್ಚಾಗಿ ಮೋದಿ ಹಾಗೆ ಬಿಜೆಪಿ ಅವರನ್ನ ಟೀಕೆ ಮಾಡೋದು ಅಂತ ಹೇಳಿದ್ರೆ ಅದು ಪ್ರಕಾಶ್ ರಾಜ್ ಅವರು. ಮೋದಿ ಅವರನ್ನ ಟೀಕೆ ಮಾಡೋ ಕಾರಣಕ್ಕಾಗಿಯೇ ಈಗ ಚುನಾವಣೆ ಹತ್ತಿರ ಬರ್ತಿದ್ದ ಹಾಗೆ ಮೂರು ಮೂರು ಪಕ್ಷಗಳು ಪ್ರಕಾಶ್ ರಾಜ್ ಅವರ ಹಿಂದೆ ಬಿದ್ದಿವೆ. ಆದರೆ ಅದು ಅವರ ಸಿದ್ಧಾಂತವನ್ನ ಮೆಚ್ಚಿ ಕರಿತಾ ಇರುವಂಥದ್ದಲ್ಲ, ಬದಲಾಗಿ ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಮೋದಿ ವಿರೋಧಿ ಪಕ್ಷಗಳು ಅವರಿಗೆ ಟಿಕೆಟ್ ಕೊಡೋದಕ್ಕೆ ಮುಂದಾಗಿವೆ. ಅಷ್ಟೇ ಅಲ್ಲ, ಇವರೇ ಉತ್ತಮ ಅಭ್ಯರ್ಥಿ ಅಂತ ಹಾಡಿ ಹೊಗಳ್ತಿದ್ದಾರೆ. ಆದರೆ ಪ್ರಕಾಶ್ ರಾಜ್ ಇವರ್ಯಾರ ಬಲೆಗೂ ಬಿದ್ದಿಲ್ಲ. ಬಿಜೆಪಿ ಹಾಗೆ ಅದರ ಸಿದ್ಧಾಂತ ಅಂದ್ರೆ ಕೆಂಡ ಕಾರುವಂತಹ ಈ ಪ್ರಕಾಶ್ ರಾಜ್ ಏಕಾಏಕಿ ಇಷ್ಟೊಂದು ಬದಲಾಗಿದ್ಯಾಕೆ? ಪ್ರಕಾಶ್ ರಾಜ್ ಅವರ ಅಜೆಂಡಾ ಏನು? ಸದಾ ಆಕ್ಟಿವ್ ಆಗಿ ಅಗ್ರೆಸಿವ್ ಆಗಿ ಕಾಣಿಸುವಂತಹ ಪ್ರಕಾಶ್ ರಾಜ್ ಜೀವನದಲ್ಲಿ ಬೆಂಕಿಯ ಜ್ವಾಲಾಮುಖಿಯೇ ಇದೆ. ಅವರ ಜೀವನದಲ್ಲಿ ದುರ್ಘಟನೆಯೇ ನಡೆದು ಹೋಗಿದೆ. ಪ್ರೀತಿಯ ಮಗನನ್ನೇ ಕಳೆದುಕೊಂಡಿದ್ದಾರೆ. ಹಾಗಾದ್ರೆ ಅವರು ಮಗನನ್ನ ಕಳೆದುಕೊಂಡಿದ್ದು ಹೇಗೆ? ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿರುವಂತಹ ಅವರ ಜೀವನದ ಕಣ್ಣೀರಿನ ಕತೆ ಏನು? ತನ್ನ ಸ್ನೇಹಿತೆ ಗೌರಿ ಲಂಕೇಶ್ ಹತ್ಯೆಯ ನಂತರ ಬದಲಾದ್ರ ಪ್ರಕಾಶ್ ರಾಜ್. ಸಿನಿಮಾದಲ್ಲಿ ಗುರುತಿಸಿಕೊಂಡಿದ್ದ ಅವರು ರಾಜಕೀಯಕ್ಕೆ ಬಂದಿದ್ದು ಹೇಗೆ? ಆ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಈ ಒಂದು ಸ್ಟೋರಿಯನ್ನ ಕೇಳುವಂತಹ ಕುತೂಹಲ ನಿಮ್ಮಲ್ಲೂ ಇದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಕಾಶ್ ರಾಜ್ ಅವರು ಭಾರತೀಯ ಚಿತ್ರರಂಗದ ಅತ್ಯುತ್ತಮ ನಟರಲ್ಲಿ ಒಬ್ಬರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ದಕ್ಷಿಣ ಭಾರತದ ವಿವಾದಾತ್ಮಕ ಕಲಾವಿದರಾಗಿ ಗುರುತಿಸಿಕೊಳ್ತಿದ್ದಾರೆ, ಕುಖ್ಯಾತಿಯನ್ನು ಗಳಿಸಿದ್ದಾರೆ. ಸಾಮಾನ್ಯವಾಗಿ ದಕ್ಷಿಣ ಭಾರತದ ಕಲಾವಿದರು ಯಾವ ರೀತಿ ಅಂತ ಹೇಳಿದ್ರೆ ಯಾವುದೇ ವಿವಾದಕ್ಕೆ ಒಳಗಾಗಬಾರ್ದು ಅಂತಲೇ ಎಲ್ಲದರಿಂದ ದೂರ ಉಳಿಯುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಬೇರೆ ಬೇರೆ ಹೇಳಿಕೆ ನೀಡೋದಾಗಿರ್ಬೋದು, ಮಾಧ್ಯಮಗಳ ಮುಂದೆ ಕಾಣಿಸ್ಕೊಳ್ಳೋದು ಅಥವಾ ಸಾಮಾಜಿಕ ಜಾಲತಾಣವನ್ನು ಬಳಸೋದು, ಎಲ್ಲದರಿಂದ ದೂರ ಉಳಿಯುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆದರೆ ನಟ ಪ್ರಕಾಶ್ ರಾಜ್ ಅವರು ಎಲ್ಲ ನಟರಿಗಿಂತ ಭಿನ್ನವಾಗಿ ನಿಲ್ತಾರೆ. ಪ್ರಸ್ತುತ ಸನ್ನಿವೇಶದ ಕುರಿತು ಅದರಲ್ಲಿಯೂ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಬಿಜೆಪಿ ವಿರುದ್ಧ ಸದಾ ಪ್ರತ್ಯಕ್ಷ ಹಾಗೆ ಪರೋಕ್ಷ ಟೀಕೆಗಳನ್ನು ಮಾಡುತ್ತಲೇ ಇರ್ತಾರೆ. ಇದೇ ವಿಚಾರಕ್ಕೆ ಅವರು ಸಾಕಷ್ಟು ಬಾರಿ ಟ್ರೋಲ್ಗೆ ಒಳಗಾಗಿದ್ದಾರೆ. ಸ್ವಲ್ಪ ಜನಪ್ರಿಯತೆ ಕಮ್ಮಿ ಆಯಿತು ಅಂದ ತಕ್ಷಣ ಈ ನಟ ಬೇರೆ ಬೇರೆ ರೀತಿಯ ಪೋಸ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಏನಾದರೂ ಒಂದು ಕೆಟ್ಟ ಪೋಸ್ಟನ್ನು ಮಾಡಿ ಟ್ರೋಲ್ಗೆ ಒಳಗಾದರೂ ಸರಿ, ಒಟ್ಟಿನಲ್ಲಿ ಸುದ್ದಿಯಲ್ಲಿ ಇರೋದು ಅಂತ ಹೇಳಿದ್ರೆ ಇವರಿಗೆ ಸಾಕಷ್ಟು ಇಷ್ಟ ಅಂತ ಸಾಕಷ್ಟು ಸಂದರ್ಭಗಳಲ್ಲಿ ಹಲವರು ಪ್ರಕಾಶ್ ರಾಜ್ ಅವರ ಕಾಲೆಳೆದಿದ್ದೂ ಉಂಟು. ಅದೇ ರೀತಿ ಇಂಥ ಪೋಸ್ಟ್ಗಳಿಗಾಗಿ ಒಂದಷ್ಟು ಮಂದಿಯಿಂದ ಹೊಗಳಿಸಿಕೊಳ್ತಾರೆ. ಹೀಗಾಗಿ ಇಷ್ಟೊಂದು ಕೆಟ್ಟ ಕಮೆಂಟ್ಗಳನ್ನು, ಇಷ್ಟೊಂದು ಟೀಕೆಗಳನ್ನು ಎದುರಿಸುವಂತಹ ದಕ್ಷಿಣ ಭಾರತದ ನಟ ಬೇರಾರು ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿಯಾಗಿ ಪೋಸ್ಟ್ಗಳನ್ನು ಮಾಡ್ತಾರೆ, ವಿವಾದಾತ್ಮಕ ಹೇಳಿಕೆ ನೀಡ್ತಾರೆ ಅಂತ ಸಾಕಷ್ಟು ಬಾರಿ ಅವರ ಮೇಲೆ ದೂರನ್ನ ಸಹ ನೀಡಲಾಗಿದೆ. ಇಂತಹ ಪ್ರಕಾಶ್ ರಾಜ್ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತೈದು ಮಾರ್ಚ್ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ. ಅವರ ತಂದೆ ಮಂಜುನಾಥ್ ರೈ ಹಾಗೆ ತಾಯಿ ಸ್ವರ್ಣಲತಾ. ಇನ್ನು ಅವರ ಸಹೋದರ ಪ್ರಸಾದ್ ರಾಜ್ ಅವರು ಸಹ ಚಿತ್ರರಂಗದಲ್ಲಿ ನಟರಾಗಿ ಗುರುತಿಸಿಕೊಂಡಿದ್ದಾರೆ. ಬೆಂಗಳೂರಿನ ಸೇಂಟ್ ಜೋಸೆಫ್ ಇಂಡಿಯನ್ ಸ್ಕೂಲ್ನಲ್ಲಿ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಅವರು ಸೇಂಟ್ ಜೋಸೆಫ್ ಕಾಲೇಜ್ ಆಫ್ ಕಾಮರ್ಸ್ನಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಸೇರಿಕೊಳ್ತಾರೆ. ಆದರೆ ಬಿಕಾಮ್ ಅನ್ನ ಅರ್ಧಕ್ಕೆ ಮೊಟಕುಗೊಳಿಸ್ತಾರೆ. ಪ್ರಕಾಶ್ ರಾಜ್ ಅವರಿಗೆ ತಮ್ಮ ಕಾಲೇಜು ದಿನಗಳಲ್ಲೇ ನಟನೆಯ ಮೇಲೆ ಆಸಕ್ತಿ ಹುಟ್ಟಿಕೊಂಡಿತ್ತು. ಹೀಗಾಗಿ ಪದವಿಯ ನಂತರ ಅವರು ರಂಗಭೂಮಿಯ ಕಡೆಗೆ ವಾಲಿಕೊಳ್ತಾರೆ. ಅವರು ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಬ್ಯಾಕ್ ಟು ಬ್ಯಾಕ್ ಸ್ಟೇಜ್ ಶೋಗಳಲ್ಲಿ ನಟನೆಯನ್ನ ಶುರು ಮಾಡ್ತಾರೆ. ತಿಂಗಳಿಗೆ ಆ ಸಂದರ್ಭದಲ್ಲಿ ಅವರಿಗೆ ಮುನ್ನೂರು ರೂಪಾಯಿ ಸಂಬಳ ಸಿಗ್ತಾ ಇತ್ತು. ನಂತರದಲ್ಲಿ ಅವರು ಬೆಂಗಳೂರಿನ ಕಲಾಕ್ಷೇತ್ರವನ್ನು ಸೇರಿಕೊಳ್ತಾರೆ. ಆ ಸಂದರ್ಭದಲ್ಲಿ ಅವರು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಬೀದಿ ನಾಟಕದಲ್ಲಿ ಪ್ರದರ್ಶನವನ್ನ ನೀಡಿದ್ದಾರೆ. ಅಲ್ಲಿಂದಲೇ ಅವರು ತಮ್ಮ ನಟನೆಯ ಮೂಲಕವಾಗಿ ಮೆಚ್ಚುಗೆಯನ್ನು ಗಳಿಸಿಕೊಳ್ತಾರೆ. ಇದೇ ಒಂದು ಅವರ ಸತತ ಪ್ರಯತ್ನ ಅವರನ್ನ ದೂರದರ್ಶನದವರೆಗೆ ಕರೆತರುತ್ತೆ. ಆಗ ದೂರದರ್ಶನದಲ್ಲಿ ಪ್ರಸಾರವಾಗ್ತಿದ್ದ ಗುಡ್ಡದ ಭೂತ ಧಾರಾವಾಹಿಯ ಮೂಲಕವಾಗಿ ಅವರು ತಮ್ಮ ವೃತ್ತಿ ಜೀವನವನ್ನು ಆರಂಭಿಸ್ತಾರೆ. ತುಳು ಹಾಗೆ ಕನ್ನಡ ಭಾಷೆಯಲ್ಲಿ ಪ್ರಸಾರವಾದಂತಹ ಈ ಒಂದು ಗುಡ್ಡದ ಭೂತ ಧಾರಾವಾಹಿ ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಹೊಂದಿತ್ತು. ಹೀಗಾಗಿ ಪ್ರಕಾಶ್ ರಾಜ್ ಅವರು ಸಹ ಸಾಕಷ್ಟು ಖ್ಯಾತಿ ಗಳಿಸ್ತಾರೆ. ಇದೇ ಸಮಯದಲ್ಲಿ ಪ್ರಸಾರವಾದ ಬಿಸಿಲು ಕುದುರೆ ಅನ್ನುವ ಕನ್ನಡ ಧಾರಾವಾಹಿಯಲ್ಲೂ ಅವರು ಕಾಣಿಸಿಕೊಳ್ತಾರೆ. ಈ ಒಂದು ಖ್ಯಾತಿಯಿಂದಾಗಿ ಅವರನ್ನ ಕನ್ನಡ ಚಿತ್ರರಂಗ ಕೈಬೀಸಿ ಕರೆಯುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡ ಮಿಥಿಲೆಯ ಸೀತೆಯರು ಅನ್ನುವ ಕನ್ನಡ ಸಿನಿಮಾ ಮೂಲಕವಾಗಿ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ತಮ್ಮ ವಿಭಿನ್ನವಾದ ನಟನೆ, ಡೈಲಾಗ್ ಡೆಲಿವರಿಯಿಂದಲೇ ಪ್ರಕಾಶ್ ರಾಜ್ ಅವರು ಗಮನ ಸೆಳೀತಾರೆ. ನಂತರ ರಾಮಚಾರಿ, ರಣಧೀರ, ನಿಷ್ಕರ್ಷ, ಲಾಕಪ್ ಡೆತ್ ಹೀಗೆ ಸಾಲು ಸಾಲು ಕನ್ನಡ ಚಿತ್ರಗಳಲ್ಲಿ ನಟಿಸ್ತಾರೆ. ಶುರುವಿನಲ್ಲಿ ಅವರು ರಾಮಚಾರಿ, ಮುತ್ತಿನ ಹಾರದಂತಹ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಕಾಣಿಸಿದ್ರೂ ಸಹ ಅವರಿಗೆ ಹೆಚ್ಚು ಖ್ಯಾತಿಯನ್ನು ತಂದುಕೊಟ್ಟಿದ್ದು ಮಾತ್ರ ಹರಕೆಯ ಕುರಿ ಅನ್ನುವ ಸಿನಿಮಾ. ವಿಷ್ಣುವರ್ಧನ್ ಅಭಿನಯದ ಕೆ ಎಸ್ ಎಲ್ ಸ್ವಾಮಿ ನಿರ್ದೇಶನದ ಹರಕೆಯ ಕುರಿ ಚಿತ್ರದಲ್ಲಿ ಅದ್ಭುತವಾದ ಪಾತ್ರವನ್ನು ಮಾಡ್ತಾರೆ. ಈ ಒಂದು ಪಾತ್ರ ಅವರಿಗೆ ಸಾಕಷ್ಟು ಖ್ಯಾತಿಯನ್ನು ತಂದುಕೊಡುತ್ತೆ. ಇದೇ ಸಿನಿಮಾದ ನಾಯಕಿ ಖ್ಯಾತ ನಟಿ ಗೀತಾ ಅವರು ಪ್ರಕಾಶ್ ಅವರನ್ನ ತಮಿಳು ನಿರ್ದೇಶಕ ಕೆ ಬಾಲಚಂದರ್ ಅವರಿಗೆ ಪರಿಚಯವನ್ನ ಮಾಡಿಕೊಡ್ತಾರೆ. ಆಗ ಬಾಲಚಂದರ್ ಅವರ ಸಲಹೆಯ ಮೇರೆಗೆ ಪ್ರಕಾಶ್ ರಾಜ್ ಅವರು ತಮ್ಮ ಉಪನಾಮವನ್ನ ರೈನಿಂದ ರಾಜ್ ಆಗಿ ಬದಲಿಸಿಕೊಳ್ತಾರೆ. ನಂತರದಲ್ಲಿ ತಮಿಳಿನ ಡ್ಯುಯೆಟ್ ಅನ್ನುವ ಸಿನಿಮಾದಲ್ಲಿ ಕಾಣಿಸಿಕೊಳ್ತಾರೆ. ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಹೀಗೆ ಅವರು ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಇಂಗ್ಲಿಷ್, ಕನ್ನಡ, ತುಳು, ಮಲಯಾಳಂ ಹಾಗೆ ಹಿಂದಿ ಭಾಷೆಯ ಚಲನಚಿತ್ರಗಳಲ್ಲಿ ದೊಡ್ಡ ಮಟ್ಟದ ಹೆಸರನ್ನ ಸಂಪಾದಿಸ್ತಾರೆ. ತಾವು ನಟಿಸಿದ ಪ್ರತಿಯೊಂದು ಚಿತ್ರದಲ್ಲೂ ಪ್ರಕಾಶ್ ರಾಜ್ ಅವರ ಮನೋಜ್ಞ ಅಭಿನಯ ಅವರನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತೆ.
ಜೊತೆಗೆ ಅವರು ಸಾಕಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿಯೇ ಇದೆ, ಅಷ್ಟೊಂದು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಅವರು ಚಿತ್ರರಂಗದಲ್ಲಿ ಬೆಳೀತಾ ಬೆಳೀತಾ ಕೇವಲ ನಟನಾಗಿ ಮಾತ್ರವಲ್ಲದೆ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಹಾಗೆ ನಿರೂಪಕನಾಗಿ ಗುರುತಿಸಿಕೊಳ್ತಾರೆ. ಇತ್ತೀಚೆಗೆ ಅವರು ರಾಜಕೀಯಕ್ಕೂ ಎಂಟ್ರಿ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರೆ. ಈ ಒಂದು ಚುನಾವಣೆಯಲ್ಲಿ ಅವರು ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಆರು ಮತಗಳನ್ನು ಪಡೆದು ಸೋಲನ್ನು ಕಾಣಬೇಕಾಗುತ್ತೆ. ಇನ್ನು ಪ್ರಕಾಶ್ ರಾಜ್ ಅವರ ಸೋಷಿಯಲ್ ಮೀಡಿಯಾ ಅಕೌಂಟನ್ನು ನೀವು ಗಮನಿಸಿದ್ರೆ ಅವರು ಸಾಮಾನ್ಯವಾಗಿ ಪೋಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಜಸ್ಟ್ ಆಸ್ಕಿಂಗ್ ಅನ್ನುವ ಒಂದು ಹ್ಯಾಶ್ ಟ್ಯಾಗ್ ಅನ್ನು ಬಳಸ್ತಾರೆ. ಇದನ್ನ ಅವರು ಯಾವಾಗಿಂದ ಶುರು ಮಾಡಿದ್ರು ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನೇಳರಿಂದ ಅವರು ಈ ರೀತಿಯಾಗಿ ತಮ್ಮ ಪೋಸ್ಟ್ಗಳಲ್ಲಿ ಜಸ್ಟ್ ಆಸ್ಕಿಂಗ್ ಅನ್ನು ಬಳಸ್ತಿದ್ದಾರೆ. ಎರಡು ಸಾವಿರದ ಹದಿನೇಳರ ಸೆಪ್ಟೆಂಬರ್ನಲ್ಲಿ ಗೌರಿ ಲಂಕೇಶ್ ಅವರ ಹತ್ಯೆ ಆಗುತ್ತೆ. ಗೌರಿ ಲಂಕೇಶ್ ಅವರು ಪ್ರಕಾಶ್ ರಾಜ್ ಅವರ ಸ್ನೇಹಿತೆ. ಗೌರಿ ಲಂಕೇಶ್ ಅವರ ಹತ್ಯೆಯಿಂದಾಗಿ ತೀವ್ರ ನೊಂದಂತಹ ಪ್ರಕಾಶ್ ರಾಜ್ ಅವರು ಒಂದು ರೀತಿ ಹೋರಾಟದ ಮನೋಭಾವವನ್ನು ಬೆಳೆಸಿಕೊಳ್ತಾರೆ. ಗೌರಿ ಲಂಕೇಶ್ ಅವರು ಹತ್ಯೆ ಆಗಿದ್ದು ಅವರು ಇನ್ನಿಲ್ಲ ಅನ್ನೋದನ್ನ ಪ್ರಕಾಶ್ ರಾಜ್ ಅವರಿಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಅಲ್ಲಿಂದ ಅವರು ಸಾಕಷ್ಟು ಬದಲಾದಂತೆ ಕಾಣಿಸ್ತಾ ಇದೆ. ಈ ಒಂದು ಘಟನೆಯೇ ಅವರನ್ನ ರಾಜಕೀಯಕ್ಕೆ ಎಂಟ್ರಿ ನೀಡುವಂತೆ ಮಾಡ್ತು ಅಂತ ಹೇಳಲಾಗಿದೆ. ಈ ಒಂದು ಹತ್ಯೆಯ ಘಟನೆಯ ನಂತರ ಪ್ರಕಾಶ್ ರಾಜ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಈ ಒಂದು ಹ್ಯಾಶ್ ಟ್ಯಾಗ್ನೊಂದಿಗೆ ತಮ್ಮ ಸಕ್ರಿಯ ರಾಜಕೀಯ ಚಳುವಳಿಯನ್ನ ಆರಂಭ ಮಾಡ್ತಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಅವರು ಮೋದಿ ಅವರನ್ನ ಹಾಗೆ ಬಿಜೆಪಿಯ ಸಿದ್ಧಾಂತವನ್ನ ಪ್ರಬಲವಾಗಿ ವಿರೋಧಿಸುತ್ತಲೇ ಬರ್ತಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ಅವರು ಸಾಕಷ್ಟು ವಿವಾದಕ್ಕೂ ಕಾರಣವಾಗಿದ್ದಾರೆ. ಇದೇ ಕಾರಣಕ್ಕೆ ಅವರ ಮೇಲೆ ಒಂದಷ್ಟು ಕೇಸ್ಗಳು ಕೂಡ ದಾಖಲಾಗಿದೆ. ಇದಿಷ್ಟು ಅವರ ರಾಜಕೀಯ ಜೀವನದ ಬಗ್ಗೆ ಆದ್ರೆ, ಇನ್ನು ಅವರ ವೈಯಕ್ತಿಕ ಜೀವನದ ಬಗ್ಗೆ ನೋಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಟಿ ಲಲಿತಾ ಕುಮಾರಿ ಅವರನ್ನ ಅವರು ವಿವಾಹ ಆಗ್ತಾರೆ. ಅವರಿಗೆ ಮೇಘನಾ ಮತ್ತು ಪೂಜಾ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇನ್ನು ಪ್ರಕಾಶ್ ರಾಜ್ ಅವರಿಗೆ ಸಿಧು ಅನ್ನುವ ಮಗ ಕೂಡ ಇದ್ದ. ಆದರೆ ಅವರ ಜೀವನದಲ್ಲಿ ಒಂದು ದುರ್ಘಟನೆ ನಡೆದು ಹೋಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಅವರ ಮಗ ಗಾಳಿಪಟ ಹಾರಿಸುವಂತಹ ಸಂದರ್ಭದಲ್ಲಿ ಬಿದ್ದು ಗಾಯಗೊಂಡು ನಿಧನರಾಗ್ತಾರೆ. ಆಗ ಅವರ ಮಗನಿಗೆ ಕೇವಲ ಐದು ವರ್ಷ ವಯಸ್ಸು. ಈ ಒಂದು ಘಟನೆಯಿಂದಾಗಿ ಪ್ರಕಾಶ್ ರಾಜ್ ಅವರು ತೀವ್ರವಾಗಿ ಕುಗ್ಗಿ ಹೋಗ್ತಾರೆ. ಮಗನನ್ನ ಕಳೆದುಕೊಂಡ ನಂತರದಲ್ಲಿ ಜೀವನವನ್ನ ಲಘುವಾಗಿ ಪರಿಗಣಿಸುವುದನ್ನ ನಿಲ್ಲಿಸಿದ್ದೀನಿ ಅಂತ ಸಂದರ್ಶನಗಳಲ್ಲಿ ಹೇಳಿ ಮಗನನ್ನ ನೆನೆದು ಭಾವುಕರಾಗ್ತಾರೆ. ಈ ಒಂದು ಘಟನೆಯ ನಂತರದಲ್ಲಿ ಲಲಿತಾ ಕುಮಾರಿ ಹಾಗೆ ಪ್ರಕಾಶ್ ರಾಜ್ ಅವರ ನಡುವೆ ಒಂದಷ್ಟು ಮನಸ್ತಾಪಗಳಾಗಿ ಅಂತಿಮವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಅದು ವಿಚ್ಛೇದನದಲ್ಲಿ ಅಂತ್ಯವಾಗುತ್ತೆ. ಅದರ ಮರುವರ್ಷವೇ ಅಂದರೆ ಎರಡು ಸಾವಿರದ ಹತ್ತು ಆಗಸ್ಟ್ ಇಪ್ಪತ್ನಾಲ್ಕರಂದು ಖ್ಯಾತ ನೃತ್ಯ ಸಂಯೋಜಕಿ ಆಗಿರುವಂತಹ ಪೋನಿ ವರ್ಮಾ ಅವರನ್ನ ವಿವಾಹವಾಗ್ತಾರೆ. ಪೋನಿ ವರ್ಮಾ ಅವರ ನಿಜವಾದ ಹೆಸರು ರಶ್ಮಿ ವರ್ಮಾ. ಅವರಿಗೆ ಎರಡು ಸಾವಿರದ ಹದಿನೈದರಲ್ಲಿ ವೇದಾಂತ ಅನ್ನುವ ಮಗ ಜನಿಸ್ತಾನೆ.
ಇನ್ನು ಪ್ರಕಾಶ್ ರಾಜ್ ಅವರ ತಂದೆ ಹಿಂದೂ ಆದರೆ ತಾಯಿ ರೋಮನ್ ಕ್ಯಾಥೋಲಿಕ್. ಆದರೆ ಪ್ರಕಾಶ್ ರಾಜ್ ಅವರು ಮಾತ್ರ ನಾನು ಯಾವುದನ್ನು ನಂಬೋದಿಲ್ಲ, ಯಾವುದೇ ಧರ್ಮದಲ್ಲಿ ಗುರುತಿಸಿಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಇದಿಷ್ಟು ಅವರ ವೈಯಕ್ತಿಕ ಜೀವನದ ಬಗ್ಗೆ. ಇನ್ನು ಅವರ ಆಸ್ತಿಯ ವಿವರವನ್ನು ನೋಡೋದಾದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಚುನಾವಣಾ ಆಯೋಗಕ್ಕೆ ನೀಡಿದಂತಹ ಮಾಹಿತಿ ಪ್ರಕಾರವಾಗಿ ಪ್ರಕಾಶ್ ರಾಜ್ ಅವರು ಸುಮಾರು ಇಪ್ಪತ್ತಾರು ಕೋಟಿ ಐವತ್ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಹಾಗೆ ನಾಲ್ಕು ಕೋಟಿ ತೊಂಬತ್ಮೂರು ಲಕ್ಷ ರೂಪಾಯಿ ಮೌಲ್ಯದ ಚರಾಸ್ತಿಯನ್ನು ಹೊಂದಿದ್ದಾರೆ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಸುಮಾರು ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿಯಷ್ಟು ಸಂಪಾದನೆಯನ್ನು ಮಾಡಿದ್ದಾರೆ ಅಂತ ಘೋಷಿಸಿಕೊಂಡಿದ್ದಾರೆ. ಇನ್ನು ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ನಗದು, ವಿವಿಧ ಬ್ಯಾಂಕ್ ಹಾಗೆ ಖಾಸಗಿ ಹೂಡಿಕೆ ಸೇರಿ ಸುಮಾರು ಎರಡು ಕೋಟಿ ತೊಂಬತ್ನಾಲ್ಕು ಲಕ್ಷ ರೂಪಾಯಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ಮೌಲ್ಯದ ವಾಹನಗಳನ್ನು ಹೊಂದಿದ್ದಾರೆ. ಇದರ ಜೊತೆಗೆ ಐದು ಪಾಯಿಂಟ್ ಐದು ಒಂಬತ್ತು ಕೋಟಿ ಮೌಲ್ಯದ ಸುಮಾರು ಮೂವತ್ತು ಎಕರೆಯಷ್ಟು ಕೃಷಿ ಜಮೀನು, ಐದು ಕೋಟಿ ಮೌಲ್ಯದ ಕೃಷಿಯೇತರ ಭೂಮಿ ಇದೆ. ಜೊತೆಗೆ ಮೂರು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿಯಷ್ಟು ಸಾಲವಿದೆ. ವ್ಯಾಜ್ಯದಲ್ಲಿರುವ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಸಾಲ ಇದೆ ಅಂತ ಹೇಳಿದ್ದಾರೆ. ಇನ್ನು ಪತ್ನಿ ರಶ್ಮಿ ವರ್ಮಾ ಅವರ ಹೆಸರಿನಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಚರಾಸ್ತಿ, ಮೂವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ, ಹದಿನೆಂಟು ಲಕ್ಷ ರೂಪಾಯಿ ಮೌಲ್ಯದ ಆಭರಣಗಳಿವೆ. ಇನ್ನು ಬಾಡಿಗೆ ರೂಪದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರಕಾಶ್ ರೈ ಅವರಿಗೆ ಬರ್ತಾ ಇದ್ರೆ, ಪತ್ನಿಗೆ ಸುಮಾರು ತಿಂಗಳಿಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಬಾಡಿಗೆ ರೂಪದಲ್ಲಿ ಆದಾಯ ಬರುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಇನ್ನು ಪ್ರಕಾಶ್ ರಾಜ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಸಂದರ್ಭದಲ್ಲಿ ಚುನಾವಣಾ ರಾಜಕೀಯದ ಕುರಿತಾಗಿ ಮಾತನಾಡ್ತಾ ನನ್ನ ಬಳಿ ನಲವತ್ತು ಕೋಟಿ ರೂಪಾಯಿಯಷ್ಟು ಆಸ್ತಿ ಇದೆ ಅಂತ ಬಹಿರಂಗವಾಗಿ ಹೇಳಿಕೊಂಡಿದ್ರು. ಇದಿಷ್ಟು ಅವರ ಆಸ್ತಿಯ ಬಗ್ಗೆ. ಇನ್ನು ಇತ್ತೀಚೆಗೆ ಸುಮಾರು ನೂರು ಕೋಟಿ ರೂಪಾಯಿ ಮೊತ್ತದ ಪೋನ್ಜಿ ಸ್ಕೀಮ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ಪ್ರಕಾಶ್ ರಾಜ್ ಅವರ ಹೆಸರು ಕೇಳಿಬಂದಿತ್ತು. ಈ ಒಂದು ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಇಡಿ ಅವರಿಗೆ ಸಮನ್ಸನ್ನ ನೀಡಿತ್ತು. ಒಟ್ಟಾರೆಯಾಗಿ ಪ್ರಕಾಶ್ ರಾಜ್ ಅವರು ಓರ್ವ ಅದ್ಭುತವಾದ ನಟ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇತ್ತೀಚೆಗೆ ಅವರು ರಾಜಕೀಯವಾಗಿ ಕೆಲವೊಂದಷ್ಟು ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಿದ್ದಾರೆ. ಇದು ಅವರ ವೃತ್ತಿ ಜೀವನಕ್ಕೂ ಸಾಕಷ್ಟು ತೊಂದರೆ ಆಗ್ತಿದೆ ಅಂತ ಸ್ವತಃ ಪ್ರಕಾಶ್ ರಾಜ್ ಅವರೇ ಹೇಳಿಕೊಂಡಿದ್ದಾರೆ. ಇದಿಷ್ಟು ಪ್ರಕಾಶ್ ರಾಜ್ ಅವರ ಜೀವನದ ಬಗ್ಗೆ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.